ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Just ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಎಸ್, ನೋಡಿದ್ರಲ್ಲ, ಇಷ್ಟೆಲ್ಲ ಹಾರ್ಶಾಗಿ ಒಂದು ಹುಡುಗಿ ಜೊತೆ ನಡ್ಕೊಳ್ಳುವಂತಹ ಅವಶ್ಯಕತೆ ಗಿಲ್ಲಿಗಿದ್ಯಾ? If in case ಆ ಒಂದು ಜಾಗದಲ್ಲಿ ರಕ್ಷಿತಾ ಶೆಟ್ಟಿನ ಬಿಟ್ಟು ಬೇರೆ ಯಾರಾದರೂ ಹೆಣ್ಮಕ್ಳು ಇದ್ದಿದ್ರೆ, ರಾಶಿಕಾ ಆಗಿರ್ಬೋದು, ರಿಷಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರುವಂತಹ ರಿಷಾ ಆಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ತುಂಬ ಕ್ಲೋಸ್ ಫ್ರೆಂಡ್ ಅಂತ ಅಂದ್ಕೊಂಡಿರುವಂತಹ ಕಾವ್ಯ ಅವರಾಗಿರ್ಬೋದು ಅಥವಾ ಸ್ಪಂದನ ಅವರಾಗಿರ್ಬೋದು, ರಕ್ಷಿತಾ ಜಾಗದಲ್ಲಿ ರಕ್ಷಿತನ ಬಿಟ್ಟು ಬೇರೆ ಯಾರೇ ಇದ್ದಿದ್ರು ಕೂಡ ಈ ಒಂದು ಮ್ಯಾಟರನ್ನು ಅಲ್ಲಿಗೆ ಸುಮ್ಮನೆ ಆಗೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಆ್ಯಂಡ್ ಇಷ್ಟು ಈಸಿಯಾಗಿ ಆ ವಿಚಾರ ಅಲ್ಲಿಗೆ ಮುಚ್ಚೋಗೋಕ್ಕೆ ಖಂಡಿತವಾಗ್ಲೂ ಅವ್ರು ಬಿಡ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಇದೇ ಒಂದು ಪಾಯಿಂಟನ್ನು ನಾನು ಲಾಸ್ಟ್ ಟೈಮ್ ಗಿಲ್ಲಿ ಮೇಲೆ ರಿಷಾ ಕೈ ಮಾಡಿದಾಗಲೂ ಸಹ ಹೇಳಿದ್ದೆ. ಲೈಕ್ ರಿಷಾ ಕೈ ಮಾಡಿದಾಗ ಆ ಒಂದು ಸ್ಥಾನದಲ್ಲಿ ಗಿಲ್ಲಿನ ಬಿಟ್ಟು ಬೇರೆ ಯಾರೇ ಗಂಡು ಮಕ್ಳು ಇದ್ದಿದ್ರೂ ಸಹ ಆ ಒಂದು ಸಿಚುಯೇಷನ್ ಅಷ್ಟು ಈಸಿಯಾಗಿ ಇರ್ತಿರ್ಲಿಲ್ಲ. ಹೇಗೆ ಗಿಲ್ಲಿ ಆ ಒಂದು ಸಿಚುಯೇಷನ್ನ ಇರಲಿ ಬಿಡು ಪರವಾಗಿಲ್ಲ ಅನ್ನೋ ರೀತಿ ಬಿಟ್ಟರೋ ಆ ರೀತಿ ಖಂಡಿತವಾಗ್ಲೂ ಇರ್ತಿರ್ಲಿಲ್ಲ ಅಂತ ಹೇಳಿ ನಾನು ಅವಾಗಲೂ ಸಹ ಹೇಳಿದ್ದೆ. ಆ್ಯಂಡ್ ಲಾಸ್ಟ್ ಸೀಸನಲ್ಲೂ ಸಹ ಭವ್ಯಗೌಡ ಅವ್ರು ಹನುಮಂತ ಮೇಲೆ ಕೈ ಮಾಡಿರ್ತಾರೆ. ಹನುಮಂತ ಮೇಲೆ ಕೈ ಮಾಡಿದಾಗ ಅದು ಕೂಡ ತುಂಬಾ ದೊಡ್ಡದಾಗಿ ಸದ್ದಾಗಿರುತ್ತೆ. ಆ್ಯಂಡ್ ಸುದೀಪ್ ಅವರ ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳಿರ್ತಾರೆ, ಆ ಒಂದು ಸ್ಥಾನದಲ್ಲಿ ಹನುಮಂತನ ಬಿಟ್ಟು ಬೇರೆ ಯಾರೇ ಇದ್ದಿದ್ರೂ ಸಹ ಅದು ತುಂಬಾ ಪ್ರಾಬ್ಲಮ್ ಆಗಿರೋದು ಭವ್ಯಗೌಡ ಅವರ ಆಟಕ್ಕೆ ಅಂತ ಹೇಳಿ ಸುದೀಪ್ ಅವರು ಸಹ ಹೇಳಿರ್ತಾರೆ. ಬಟ್ ಈ ಎಲ್ಲ ವಿಚಾರಗಳು ಗಿಲ್ಲಿಗೆ ರಿಷಾ ಹೊಡೆದಿರೋದಾಗಿರ್ಬೋದು ಅಥವಾ ಭವ್ಯ ಭವ್ಯಗೌಡ ಹನುಮಂತು ಅವ್ರಿಗೆ ಹೊಡೆದಿದ್ದಾಗಿರ್ಬೋದು, ಎಲ್ಲವೂ ಸಹ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆ್ಯಂಡ್ ತುಂಬ ದೊಡ್ಡದಾಗಿ ಸದ್ದು ಮಾಡಿತ್ತು. ಬಿಗ್ ಬಾಸ್ ಮನೆ ಒಳಗಡೆ ಅದು ಏನೂ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡದೇ ಇದ್ರೂ ಕೂಡ ಬಿಗ್ ಬಾಸ್ ಮನೆ ಹೊರಗಡೆ ಜನಗಳು ನೋಡ್ತಿರ್ತಾರಲ್ಲ, ಅವರು ತುಂಬ ದೊಡ್ಡದಾಗಿ ಸದ್ದು ಮಾಡಿದ್ರು ಈ ವಿಚಾರನ. ಬಟ್ ನಿನ್ನೆ ರಕ್ಷಿತಾ ಶೆಟ್ಟಿನ ಗಿಲ್ಲಿ ಈ ರೀತಿ ತಳ್ಳಿ ಬೀಳ್ಸೇ ಬಿಡ್ತಾನೆ ಟೇಬಲ್ ಮೇಲಿಂದ, ಏ ಸುಮ್ಮನೆ ಕುತ್ಕೋ ಅಂತ ಹೇಳಿ. ಬಟ್ ಈ ವಿಚಾರ ಅಲ್ಲಿಂದ ಅಲ್ಲಿಗೆ ಮುಚ್ಚೋಯ್ತು ಅಂತ ಹೇಳ್ಬೋದು. ಯಾರ ಕಣ್ಣಿಗೂ ಸಹ ಇದು ಕಾಣಿಸಿಲ್ಲ. ಆ್ಯಂಡ್ ಕಾವ್ಯ ಅವ್ರಿಗೂ ಸಹ ಲೈಕ್ ಇದು ಸುಮ್ ಸ್ವಲ್ಪ ಹಾರ್ಶ್ ಬಿಹೇವಿಯರ್ ಅಂತಲೇ ಅನಿಸ್ತು. ಏಯ್ ಅಂತ ಅಂದ್ಲು ಅವಳು, ಬಿದ್ದೋಗಿದ ತಕ್ಷಣ ಕಾವ್ಯ ಹೇಳ್ತಾಳೆ ಏಯ್ ಅಂತ ಹೇಳಿ ಹೇಳ್ತಾಳೆ. ಬಟ್ ಆದರೂ ಕೂಡ ಇದನ್ನ ಸೀರಿಯಸ್ ಆಗಿ ಯಾರು ಕೂಡ ತಗೊಂಡಿಲ್ಲ. ಏ ಗಿಲ್ಲಿ ಏನು ಹಿಂಗೆ ನಡ್ಕೋತೀಯ ಅಂತ ಹೇಳಿ ಯಾರು ಕೂಡ ಗಿಲ್ಲಿಗೆ ಬುದ್ಧಿ ಹೇಳುವಂಥ ಪ್ರಯತ್ನ ಕೂಡ ಮಾಡಿಲ್ಲ. ಯಾಕಂದರೆ ಲೈಕ್ ಗಿಲ್ಲಿ ತುಂಬ ಸತಿ ಈ ರೀತಿ ಹಾರ್ಶ್ ಬಿಹೇವಿಯರ್ನ ರಕ್ಷಿತಾ ಅವ್ರಿಗೆ ತೋರಿಸ್ತಾನೆ ಇರ್ತಾರೆ. ನಾವು ಸ್ಪಂದನ ಅವ್ರ ಅಪ್ಪ ಬಂದಾಗಲೂ ಸಹ ನೋಡಿದ್ದೀವಿ, ಲೈಕ್ ಸ್ಪಂದನ ಅವ್ರ ಸ್ಪಂದನ ಸೋಮಣ್ಣ ಅಂತ ಹೇಳಿದಾಗ, ಓ ಸೋಮಣ್ಣ ಅಂದರೆ ನೀವೇನಾ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಸ್ಪಂದನ ಅವ್ರ ಅಪ್ಪನ್ನ ಕೇಳ್ತಾಳೆ. ಅವಾಗಲೂ ಸಹ ಕತ್ತಿಡ್ಕೊಂಡು ಎಳ್ದ್ಬಿಟ್ಟು ಸೈಡಿಗೆ ನಿಲ್ಲಿಸ್ತಾನೆ, ನಡಿ ನೀನು ಆ ಕಡೆ ಆ ಕಡೆಕ ಅಂತ ಹೇಳ್ಬಿಟ್ಟು ಒಂಥರ ತುಂಬಾ ಹಾರ್ಶ್ ಬಿಹೇವಿಯರ್ ತೋರಿಸ್ತಾ ಇರ್ತಾನೆ ಅವಾಗವಾಗ ರಕ್ಷಿತಾ ಅವ್ರ ಹತ್ರ. ಆ್ಯಂಡ್ ಸ್ವಲ್ಪ ಜನ ಹೇಳ್ಬೋದು ಗಿಲ್ಲಿಗೆ ಮತ್ತು ರಕ್ಷಿತಾಗೆ ಪ್ರಾಬ್ಲಮ್ ಇಲ್ಲ, ನಿನ್ಗೆ ಯಾಕಮ್ಮ ಪ್ರಾಬ್ಲಮ್ಮು, ನೀನೇನಕ್ಕಮ್ಮ ಈ ರೀತಿ ವಿಡಿಯೋ ಮಾಡಿ ಹಾಕ್ತೀಯಾ ಅಂತ ಹೇಳಿ ಹೇಳ್ಬೋದು. ಬಟ್ ನನಗೆಲ್ಲ ಒಂದು ಕಡೆ ಕನ್ಸರ್ನ್ ಇರೋದೇನು ಅಂತಂದರೆ, ಒಂದು ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಲೀನಿಯನ್ಸ್ ಕೊಟ್ಟಿದ್ದಾರೆ ಅಂತಂದಾಗ ನಾವು ಹೆಂಗೆ ಬೇಕೋ ಹಂಗೆ ನಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಲೈಕ್ ನಮಗೆ ಒಂದು ಬಾರ್ಡರ್ ಅನ್ನೋದನ್ನ ನಾವು ಹಾಕ್ಕೋಬೇಕಾಗತ್ತೆ. ಆಪೋಸಿಟ್ ವ್ಯಕ್ತಿ ನಮಗೆ ಲೀನಿಯನ್ಸ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ಈ ರೀತಿ ತಳ್ಳೋದು, ಎಳ್ದಾಡೋದು, ಈ ರೀತಿ ಮಾಡೋದೆಲ್ಲ ತುಂಬಾ ತಪ್ಪು ಅಂತ ಅನಿಸುತ್ತೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅದನ್ನೆಲ್ಲ ಸಹಿಸ್ಕೊಂಡಿದ್ದಾಳೆ ಅಂತ ಅಂದಿದ್ದು ಮಾತ್ರಕ್ಕೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನುವಂತಹ ಅರ್ಥ ಬರೋದಿಲ್ಲ ಅಲ್ಲಿ. ಎಸ್, ಅಫ್ಕೋರ್ಸ್ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಅಂದರೆ ಇಷ್ಟ ಇದೆ ಆ್ಯಂಡ್ ಗಿಲ್ಲಿಗೂ ಕೂಡ ರಕ್ಷಿತಾ ಶೆಟ್ಟಿ ಅಂದರೆ ಇಷ್ಟ ಇದೆ. ಇಷ್ಟ ಇನ್ the sense ಇಬ್ಬರು ಕೂಡ ಲವ್ ಮಾಡ್ತಿದ್ದಾರೆ ಆ ರೀತಿ ಅಲ್ಲ. ಹೊರಗಡೆ ಏನು ನಡೀತಿದೆ ಇವ್ರು ಇವರಿಬ್ಬರು ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಬರ್ತಿದೆ ವಿಚಾರಗಳು, ಆ ವಿಚಾರದ ಬಗ್ಗೆ ನಾನು ಇಷ್ಟ ಇದೆ ಅಂತ ಹೇಳ್ತಿಲ್ಲ. ಬಟ್ ಒಬ್ಬರನ್ನ ಒಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಲೈಕ್ ಲವ್ವು ಆ ಥರ ಎಲ್ಲ ನೋಡೋದಾದರೆ, ಆ ಟ್ರ್ಯಾಕ್ ಎಲ್ಲ ಬಿಟ್ಟು ನೋಡೋದಾದರೆ, ಗಿಲ್ಲಿ ರಕ್ಷಿತಾ ಶೆಟ್ಟಿನ ಯಾವ ರೀತಿ ನೋಡ್ತಾನೆ ಅಂದರೆ, ಒಬ್ಬ ಅಣ್ಣ ತಂಗಿ ಇರಬೇಕಾದ್ರೆ ಹೇಗೆ ಮನೆಯಲ್ಲಿ ಒಬ್ಬರನ್ನ ಒಬ್ಬರು ರೇಗಿಸ್ಕೊಂಡು ಮಜಾಕ್ ಮಾಡ್ಕೊಂಡು ಒಬ್ರ ಕಾಲು ಒಬ್ಳು ಎಳ್ ಎಳ್ಕೊಂಡು ಈ ರೀತಿ ಇರ್ತಾರೋ ಆ ರೀತಿ ರಕ್ಷಿತಾ ಶೆಟ್ಟಿನ ಟ್ರೀಟ್ ಮಾಡ್ತಿದ್ದಾನೆ ಅಂತ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಶೆಟ್ಟಿನ ತುಂಬ ಸತಿ ಗಿಲ್ಲಿ ಇಷ್ಟ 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 ಅಂತ ಹೇಳಿದ್ದಾಳೆ. ಬಟ್ ಗಿಲ್ಲಿ ಇಷ್ಟ ಅನ್ನೋದಕ್ಕಿಂತ ಅವಳು ಗಿಲ್ಲಿ ಥರ ಕ್ಯಾರೆಕ್ಟರ್ ಇರೋರು ಇಷ್ಟ, ಲೈಕ್ ಮಸ್ತಿ ಮಾಡ್ಕೊಂಡು ಮಜಾಕ್ ಮಾಡ್ಕೊಂಡಿರಬೇಕು, ಸೀರಿಯಸ್ನೆಸ್ ಇರಬಾರ್ದು, ಇಂಥ ಕ್ಯಾರೆಕ್ಟರ್ ಇರುವಂಥ ಪರ್ಸನ್ ನನಗೆ ಇಷ್ಟ ಅಂತ ಅವಳು ಹೇಳಿರೋದಷ್ಟೇ. ಬಟ್ ಗಿಲ್ಲಿ ಇಷ್ಟ ಅಂತ ಹೇಳಿ ಎಲ್ಲೂ ಸ್ಟೇಟ್ಮೆಂಟ್ ಮಾಡಿಲ್ಲ. ಆ್ಯಂಡ್ ತುಂಬ ಸತಿ ಅವಳು ಕೂಡ ಅಣ್ಣ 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 ಅಂತ ಲೈವಲ್ಲಿ ಕರೆದಿರೋದನ್ನ ನಾವು ನೋಡಿದ್ದೀವಿ. ಬಟ್ ಹೊರಗಡೆ ಇರುವಂಥ ಒಂದಷ್ಟು ಜನ ಅದನ್ನು ಬೇರೆ ರೀತಿಯೇ ಪೋರ್ಟ್ರೇ ಮಾಡ್ತಿದ್ದಾರೆ. ಬಟ್ ಅಣ್ಣ ತನಕ ಅಣ್ಣ ತಂಗಿ ಅಂತ ಅಂದಿದ ತಕ್ಷಣ ಲೈಕ್ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗಲೂ ಕೂಡ ಓಕೆ ಫೈನ್ ಅಣ್ಣ ತಂಗಿ ಆಗಿರ್ತಾರೆ, ಈ ರೀತಿ ಹಾರ್ಶ್ ಬಿಹೇವಿಯರ್ ತೋರಿಸ್ತಿರೋದು ನನಗೆ ಇಷ್ಟ ಆಗ್ತಿಲ್ಲ. ಆ್ಯಂಡ್ ಇದ್ರ ಬಗ್ಗೆ ಯಾರೂ ಕೂಡ ಮಾತಾಡಿಲ್ಲ, ಅದು ಕೂಡ ತುಂಬ ಅಚ್ಚರಿಯಾದ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಶೆಟ್ಟಿನೂ ಕೂಡ ಏನು ಸುಮ್ಮನೆ ಇರಲಿಲ್ಲ, ಪಾಪ ಪಾಪ ಬಿದ್ದೋಗ್ಬಿಡ್ತಾಳೆ ಟೇಬಲ್ ಮೇಲಿಂದ. ಬಿದ್ದಿದ ತಕ್ಷಣ ಎದ್ಬಿಟ್ಟು ಬಂದು ಗಿಲ್ಲಿಗೆ ಪಟ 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 ಅಂತ ಒಂದು ನಾಲ್ಕೈದು ಏಟು ಹೊಡಿತಾಳೆ, ಸುಮ್ಮನೆ ಏನು ಇರಲಿಲ್ಲ. ಅಕಸ್ಮಾತ್ ಇದೇನಾದ್ರು ಒಂದು ಸ್ವಲ್ಪ ಸೀರಿಯಸ್ ಇಶ್ಯೂಸ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ಗಿಲ್ಲಿಗೆ ಇದು ತುಂಬಾ ರಾಂಗ್ ಆಗಿ ಪೋಟ್ರೆ ಆಗ್ತಿತ್ತು ಹೊರಗಡೆ ಬಿಗ್ ಬಾಸ್ ಮನೆಯಲ್ಲಿ. ಏನಾದರೂ ಸೀರಿಯಸ್ ಯಾರಾದರೂ ಒಬ್ಬರು ಈ ವಿಚಾರದ ಬಗ್ಗೆ ವಾಯ್ಸ್ ಔಟ್ ಮಾಡಿದಿದ್ರೆ, ಏನಕ್ಕೆ ಆ ಹುಡುಗಿನ ಹಂಗೆ ತಳ್ತೀಯಾ, ಏನಕ್ಕೆ ಆ ಹುಡುಗಿನ ಹಂಗೆ ಎಳ್ದಾಡ್ತೀಯಾ, ಏನಕ್ಕೆ ಆ ಹುಡುಗಿ ಜೊತೆ ಅಷ್ಟು ಹಾರ್ಶಾಗಿ ನಡ್ಕೋತೀಯಾ ಅಂತ ಹೇಳಿ ಯಾರಾದರೂ ಒಬ್ಬರು ಪಾಯಿಂಟ್ ಔಟ್ ಮಾಡಿದಿದ್ರೆ ಗಿಲ್ಲಿಗೆ ಇದು ತುಂಬಾ ನೆಗೆಟಿವ್ ಆಗಿ ಹೋಗ್ತಿತ್ತು. ಆ್ಯಂಡ್ ಅವಾಗಲೇ ಹೇಳ್ದಂಗೆ ಎಸ್, ರಕ್ಷಿತಾ ಶೆಟ್ಟಿ ಬಿಟ್ಟು ಬೇರೆ ಯಾರೇ ಇದ್ದಿದ್ರು ಕೂಡ ಗಿಲ್ಲಿನ ಸುಮ್ಮನೆ ಬಿಡ್ತಾ ಇರಲಿಲ್ಲ. ಗಿಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋವರೆಗೂ ಬೇಕಾದ್ರೆ ಸತ್ಯಾಗ್ರಹ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿರೋರು. ನನಗೆ ಈ ರೀತಿ ಮಾಡಿದ್ದಾನೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾನೆ, ಸೊ ಗಿಲ್ಲಿಗೆ ಪನಿಷ್ಮೆಂಟ್ ಆಗಲೇಬೇಕು ಅಂತ ಹೇಳಿ ಏನೋ ಒಂದು ಮಾಡಿರೋರು ಒಟ್ಟಿನಲ್ಲಿ. ಬಟ್ ರಕ್ಷಿತಾ ಶೆಟ್ಟಿಗೆ ಇದ್ದಿದ್ದಕ್ಕೆ ಆ ಒಂದು ವಿಚಾರ ಅಲ್ಲಿಗೆ ಸ್ಟಾಪ್ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ನಮ್ಗೆ ರಕ್ಷಿತಾ ಶೆಟ್ಟಿ ಎದ್ದು ಗಿಲ್ಲಿ ಒಂದೆರಡು ಬಾರಿಸ್ತಾಳ, ಅದು ಕೂಡ ತುಂಬಾ ಇಷ್ಟ ಆಯಿತು. ಒಂಥರ ಫ್ರಸ್ಟ್ರೇಷನ್ ಲೆವೆಲ್ ದಾಟ್ಬಿಟ್ಟಾಗ ಯಾರಿಗೂ ಕೂಡ ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಆ್ಯಂಡ್ ಈ ರೀತಿ ಹೊಡೆದಾಡ್ಕೊಳೋದು ಬಡ್ದಾಡ್ಕೊಳೋದೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ ಅನ್ನೋದು ನಮ್ಮೆಲ್ರಿಗೂ ಸಹ ಗೊತ್ತಿದೆ. ಬಟ್ ರಕ್ಷಿತಾ ಶೆಟ್ಟಿ ಹೊಡೆದಾಗ್ಲೂ ಸಹ ಯಾರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ತಿದೆ ಅಂತ ಹೇಳಿಲ್ಲ ಅಲ್ಲಿ. ಆ್ಯಂಡ್ ಎಸ್, ಗಿಲ್ಲಿ ಮತ್ತು ರಕ್ಷಿತಾ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಅನ್ನೋದು ಇದೆ. ಬಟ್ ಇಷ್ಟೊಂದು ಹಾರ್ಶಾಗಿ ಬಿಹೇವ್ ಮಾಡೋದು ಬೇಡ ಅಂತ ಅಷ್ಟೇ ನಾನು ಹೇಳ್ತಿರೋದು. ನನಗೂ ಕೂಡ ಇವರ ಪೇರ್ ಅಂದರೆ ಇಷ್ಟ, ಇವರಿಬ್ಬರು ಕುತ್ಕೊಂಡು ಜೊತೇಲಿ ಮಾತಾಡೋದು, ಮಜಾಕ್ ಮಾಡೋದು ಎಲ್ಲವೂ ಸಹ ನಾನು ಕೂಡ ತುಂಬಾ ಎಂಜಾಯ್ ಮಾಡ್ತೀನಿ. ಯಾಕೆ ಅಂತಂದರೆ ಗಿಲ್ಲಿ ಜೊತೆ ಒಂದಷ್ಟು ಪರ್ಸ್ನಲ್ ಪರ್ಸ್ನಾಲಿಟೀಸ್ಗಳು ಇದ್ವು ಇಷ್ಟು ದಿವಸ, ಲೈಕ್ ಫ್ರೆಂಡ್ಸ್ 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 ಅಂತ ಹೇಳ್ಕೊಂಡು ಒಂದಷ್ಟು ಜನ ಇದ್ದರು. ಇದ್ದರೂ ಕೂಡ ಅವರು ಲೈಕ್ ಗಿಲ್ಲಿನ ಮನ್ಸಾರ ಇಷ್ಟಪಟ್ಟು ಹೋಗ್ತಿದ್ದಾರೆ ಅನ್ನೋ ರೀತಿ ಇರಲಿಲ್ಲ. ಗಿಲ್ಲಿ ಜೊತೆ ಮನ್ಸಾರ ಇಷ್ಟಪಟ್ಟು ಫ್ರೆಂಡ್ಶಿಪ್ಪನ್ನು ಮಾಡಿದ್ದಾರೆ ಅನ್ನೋ ರೀತಿ ಇರಲಿಲ್ಲ. ಲೈಕ್ ಅವ್ರಿಗೆ ಗಿಲ್ಲಿಯಿಂದ ಏನೋ ಒಂದು ಬೇಕಾಗಿತ್ತು, ಒಂದು ಫುಟೇಜ್ ಬೇಕಾಗಿತ್ತು, ಒಂದು ಕಂಟೆಂಟ್ ಬೇಕಾಗಿತ್ತು. ಸೊ ಗಿಲ್ಲಿ ಇದ್ದಾನೆ ಅಂತಂದರೆ ಅಲ್ಲಿ ನಾವು ಕೂಡ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ತುಂಬಾ ಇದೆ ಅನ್ನುವಂಥ ಒಂದು ಮೈಂಡ್ಸೆಟ್ಟನ್ನು ಇಟ್ಕೊಂಡು ಗಿಲ್ಲಿ ಜೊತೆ ಫ್ರೆಂಡ್ಶಿಪ್ಪನ್ನು ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ಬಟ್ ಅದು ಯಾವುದೇ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡೆ ಒಂದು ಪ್ಯೂರ್ ಆಗಿ ಫ್ರೆಂಡ್ ಅಂತ ಆಗಿ ಫ್ರೆಂಡ್ಗೆ ಸಪೋರ್ಟ್ ಅಂತ ನಿಂತ್ಕೊಂಡಿರೋಳು ರಕ್ಷಿತಾ ಶೆಟ್ಟಿ. ಸೊ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ಪೇರ್ ನನಗೂ ಕೂಡ ತುಂಬಾ ಇಷ್ಟ. ಆ್ಯಂಡ್ ಇವರಿಬ್ಬರ ಪೇರ್ ನಿಮಗೂ ಕೂಡ ತುಂಬ ಇಷ್ಟ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ಈ ರೀತಿ ಹಾರ್ಶ್ ಬಿಹೇವಿಯರ್ ಬೇಡ ಅಂತ ಅನಿಸುತ್ತೆ. ಅದೇನಾದರೂ ಸ್ವಲ್ಪ ಸೀರಿಯಸ್ ಆಯಿತು ಅಂತಂದರೆ ಗಿಲ್ಲಿ ಆಟಕ್ಕೂ ಕೂಡ ತೊಂದರೆ ಆಗುತ್ತೆ ಆ್ಯಂಡ್ ರಕ್ಷಿತಾಗೂ ಕೂಡ ತೊಂದರೆ ಆಗುತ್ತೆ ಈ ಒಂದು ವಿಚಾರವಾಗಿ. ಸೊ ಅದಕ್ಕೋಸ್ಕರ ಈ ರೀತಿ ಹಾರ್ಶ್ ಬಿಹೇವಿಯರ್ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆ್ಯಂಡ್ ನಿಮ್ಗೆ ಏನನ್ನಿಸ್ತು ಫ್ರೆಂಡ್ಸ್? ಲೈಕ್ ಯಾರಾದರೂ ಪಾಯಿಂಟ್ ಔಟ್ ಮಾಡಬೇಕಾಗಿತ್ತ, ಈ ಒಂದು ವಿಚಾರದ ಬಗ್ಗೆ ಮಾತಾಡಬೇಕಾಗಿತ್ತಾ? ಯಾಕಂದರೆ ನಾನು ಅವಾಗಲೇ ಹೇಳ್ದಂಗೆ ತುಂಬ ಸತಿ ಗಿಲ್ಲಿ ಈ ರೀತಿ ನಡ್ಕೊಳ್ತಾನೆ ಇರ್ತಾನೆ ಆ್ಯಂಡ್ ರಕ್ಷಿತಾ ಶೆಟ್ಟಿನೂ ಕೂಡ ಹೊಡಿತಾನೆ ಇರ್ತಾಳೆ. ಆ್ಯಂಡ್ ಒಂದ್ಸತಿ ಲೈವ್ ಕ್ಲಿಪ್ಪಲ್ಲಿ ನೋಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಯಾರೋ ಹಾಕಿದ್ರು, ಗಿಲ್ಲಿ ಸೋಫಾ ಮೇಲೆ ಕುತ್ಕೊಂಡಿರ್ತಾನೆ, ರಕ್ಷಿತಾ ಶೆಟ್ಟಿ ಹಿಂದೆಗಡೆ ಬರ್ತಾಳೆ, ಹಿಂದೆಗಡೆ ಬಂದು ಗಿಲ್ಲಿಗೆ ರೇಗಿಸ್ತಾ ಇರ್ತಾಳೆ. ಹಿಂದೆ ಬಂದು ಇಲ್ಲಿ ಗಿಲ್ಲಿಗೆ ಏನೋ ಸ್ವಲ್ಪ ತಲೆ ಹತ್ರ ಹಿಂಗೆ ಹಿಂಗೆ ಅನ್ನೋದು ಹಂಗೆಲ್ಲ ಮಾಡಿ ರೇಗಿಸ್ತಾ ಇರ್ತಾಳೆ. ಆವಾಗ ಗಿಲ್ಲಿ ಏನು ಮಾಡ್ತಾನೆ, ರಕ್ಷಿತಾ ಶೆಟ್ಟಿ ಕತ್ತನ್ನು ಹಿಡ್ಕೊಂಡ್ಬಿಡ್ತಾನೆ. ಹಿಡ್ಕೊಂಡು ಹಿಂಗೆ ಬಗ್ಗಿಸ್ತಾನೆ, ಬಗ್ಗಿಸ್ಬಿಟ್ಟು ಪಟ್ಟಿಗೆ ಹಿಡ್ಕೊಂಬಿಟ್ಟಿರ್ತಾನೆ. ಅವಳು ಗಿಲ್ಲಿ ಕಚ್ಬಿಡ್ತಾಳೆ ಇಲ್ಲಿ ರಕ್ಷಿತಾ ಶೆಟ್ಟಿ. ಆ ಒಂದು ಕ್ಲಿಪ್ಪನ್ನು ಸಹ ನಾನು ನೋಡಿದ್ದೆ ಲೈವಲ್ಲಿ. ಸೊ ಈ ರೀತಿ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು, ಒಬ್ರಿಗೊಬ್ರು ಪರ್ಚಾಡ್ಕೊಂಡು, ಕಿರ್ಚಾಡ್ಕೊಂಡು, ಕಚ್ಕೊಂಡು ಎಲ್ಲ ಇದ್ದಾರೆ. ಲೈಕ್ ನಾವು ನೋಡಿದ್ದೀವಿ ರಕ್ಷಿತಾ ಶೆಟ್ಟಿ ಎಲ್ಲ ಅಶ್ವಿನಿ ಮತ್ತು ಚೈತ್ರ ಕುಂದಾಪುರ ಅವರು ಪರ್ಚ್ಕೊಂಡಾಗ ಅಥವಾ ಹೊಡ್ಕೊಂಡಾಗ ಥೂ ಅಂತ ಉಗ್ದಾಗೆಲ್ಲ ಎಷ್ಟು ದೊಡ್ಡ ಸುದ್ದಿ ಆಯಿತು ಅದೆಲ್ಲ. ಆ್ಯಂಡ್ ಸುದೀಪ್ ಅವರು ಬಂದು ಸೀರಿಯಸ್ ಆಗಿ ತುಂಬಾ ಮಾತಾಡಿದರು ಸ್ಟೇಜ್ ಮೇಲೆಲ್ಲ ಈ ವಿಚಾರದ ಬಗ್ಗೆ. ಬಟ್ ಇವರಿಬ್ಬರು ಅದೇ ರೀತಿ ಆಡಿಕೊಂಡು ಕಾಮಿಡಿ ಮಾಡ್ಕೊಂಡಿದ್ದಾರಲ್ವ, ಸೊ ಅದು ಮಾತ್ರ ಯಾರ ಕಣ್ಗೂ ಕಾಣಿಸ್ತಿಲ್ಲ, ಅದು ಚರ್ಚೆನೂ ಕೂಡ ಆಗ್ತಿಲ್ಲ. ಯಾಕೆಂದರೆ ಅವರಿಬ್ಬರಿಗೆ ಪ್ರಾಬ್ಲಮ್ ಇಲ್ಲ ಅಂತ ಅಂದಮೇಲೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋ ರೀತಿ ಬಿಗ್ ಬಾಸ್ ಅವರು ಕೂಡ ಸುಮ್ಮನೆ ಇದ್ದಾರೆ. ಆ್ಯಂಡ್ ನಾವುಗಳು ಆಡಿಯನ್ಸ್ಗಳಿಗೂ ನೋಡ್ತಿರೋರು ಕೂಡ ಸುಮ್ಮನೆ ಇದ್ದೀವಿ. ಬಟ್ ನನಗೆಲ್ಲ ಒಂದು ಕಡೆ ನೆನ್ನೆ ಪಾಪ ಅವಳು ಟೇಬಲ್ ಮೇಲಿಂದ ಬಿದ್ದಿದ್ದು ಸ್ವಲ್ಪ ಬೇಜಾರಾಯಿತು. ನಡ್ಕೊಳ್ಳಿ, ಅಷ್ಟೊಂದು ಹಾರ್ಷಾಗಿ ನಡ್ಕೊಳ್ಳೋದು ಬೇಡ. ಲೈಕ್ ಅಣ್ಣ ತಂಗಿ ಅಂತ ಅಂದಮೇಲೆ ಕಿರ್ಚಾಟ ಪರ್ಚಾಟ ತಳ್ಕೊಳ್ಳೋದು ಬಡ್ಕೊಳೋದು ಎಲ್ಲ ಸಹ ಇದ್ದೇ ಇರುತ್ತೆ. ಬಟ್ ಆ ರೀತಿ ಹಾರ್ಷಾಗಿ ಬಿಹೇವ್ ಒಂದು ಟೇಬಲ್ ಮೇಲಿಂದನೇ ತಳ್ಳಿ ಬೀಳಿಸ್ಬಿಡೋಷ್ಟು ಸ್ವಲ್ಪ ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ಕೈ ಟ್ವಿಸ್ಟ್ ಆಗೋದು, ಕಾಲು ಟ್ವಿಸ್ಟ್ ಆಗೋದು, ಆ ರೀತಿ ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಪಾಪ ಅವಳ ಲೈಫ್ಗೆ ಪ್ರಾಬ್ಲಮ್ ಆಗೋಗುತ್ತೆ ಅಲ್ವಾ. ಸೊ ಆ ಒಂದು ಕನ್ಸರ್ನ್ ತಲೆಗೆ ಬಂತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಅದು ಬಿಟ್ಟರೆ ಗಿಲ್ಲಿ ಆ್ಯಂಡ್ ರಕ್ಷಿತಾ ಪೇರ್ ಅಂದರೆ ನನಗೂ ತುಂಬ ಇಷ್ಟ. ನಿಮಗೂ ಇಷ್ಟ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.